ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಲೇಖಕಿ ಇಂದಿರಾ ಜಾನಕಿ ಎಸ್. ಶರ್ಮಾ ಅವರು ಬರೆದಿರುವ ರಾಮಸಾಂಗತ್ಯ ಎಂಬ ಕವನ ಸಂಕಲನದಿಂದ ನಾನು ಬಾಲಕಾಂಡ ಭಾಗವನ್ನು ಈ ಈಗಾಗಲೇ ಹನ್ನೊಂದು ಸಾಲುಗಳನ್ನು ಪ್ರಸ್ತುತಪಡಿಸಿದೆ. ಇನ್ನು ಇಂದು ಮುಂದುವರಿದ ಭಾಗವನ್ನು ನಾನೀಗ ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ಶಪಿಸಿದ ಕಾರ್ಯಕ್ಕೆ ಕೊರಗುತ್ತಲಿದ್ದನು ತಪಿಸುತ್ತಾ ಮುನಿ ಮನದೊಳಗೆ, ತಪಿಸುತ್ತಾ ಮುನಿ ಮನದೊಳಗೆ. ಉಪದೇಶ ನೀಡಲು ಸೃಷ್ಟಿಕರ್ತನು ಬಂದ ತಪಸಿಯ ಆಶ್ರಮದೊಳಗೆ, ತಪಸಿಯ ಆಶ್ರಮದೊಳಗೆ. ನಾರದ ನುಡಿದಂಥ ಕಥೆಯನ್ನು, ನಾರದ ನುಡಿದಂಥ ಕಥೆಯನ್ನು ಲೋಕೈಕ ವೀರನ ಸ್ಥೈರ್ಯವ ಲಿಖಿಸು. ಮರ್ಯಾದಾ ಪುರುಷೋತ್ತಮನ ಧರ್ಮಾಚರಿತೆಯ ಮಾರುತಿ ವಂದ್ಯಾನ ನುತಿಸು, ಮಾರುತಿ ವಂದ್ಯಾನ ನುತಿಸು. ಶೋಕದಿಂದಲಿ ಬಂದ ಶಾಪವಾಕ್ಯವೇ ನಾಂದಿ ಶ್ಲೋಕವಾಗಿಯೇ ಬಂದು ನಿಲ್ಲಾಲಿ, ಶ್ಲೋಕವಾಗಿಯೇ ಬಂದು ನಿಲ್ಲಾಲಿ. ಸಾಕಲ್ಯದಿಂದಲಿ ಬರೆವಾದಿ ಕಾವ್ಯವು ಲೋಕಾದಿ ಸ್ಥಿರವಾಗಿ ಇರಲಿ, ಲೋಕಾದಿ ಸ್ಥಿರವಾದಿ ಇರಲಿ. ಮರ್ಮವನರಿಯುವ ಶಕ್ತಿ ಕೈಗೂಡಲಿ ಧರ್ಮದ ಮಾರ್ಗದ ಸುತ್ತ, ಧರ್ಮದ ಮಾರ್ಗದ ಸುತ್ತ. ನಿರ್ಮಮಕಾರದಿ ಸತ್ಯವನ್ನು ಸುರೆಂದು ಬ್ರಹ್ಮನು ಸೂಚನೆಯಿತ್ತ, ಬ್ರಹ್ಮನು ಸೂಚನೆಯಿತ್ತ. ಬೊಮ್ಮನಿಂಗಿತದಂತೆ ವಾಲ್ಮೀಕಿ ಚಿತ್ತವು ಚಿಮ್ಮಿತ್ತು ರಸಧಾರೆಯೊಂದ, ಚಿಮ್ಮಿತ್ತು ರಸಧಾರೆಯೊಂದ. ಸಮ್ಮೋದದಿಂದಲೇ ರಾಮನ ಚರಿತೆಯ ಕಣ್ಮುಂದೆ ಕಂಡಂತೆ ಬರೆದ, ಕಣ್ಮುಂದೆ ಕಂಡಂತೆ ಬರೆದ. ಪೂಷಣ ವಂಶದಿ ಬಂದಿಹ ದಶರಥ ಮಾಸದ ಯಶವನ್ನು ಪಡೆದ, ಮಾಸದ ಯಶವನ್ನು ಪಡೆದ. ಕೋಸಲ ರಾಜ್ಯವನಾಳುತ್ತ ಪ್ರಜೆಗಳ ಪೋಷಣೆ ನಿತ್ಯವೂ ಗೈದ, ಪೋಷಣೆ ನಿತ್ಯವೂ ಗೈದ. ಧನ್ಯವಾದಗಳು.